ಸರ್ಕಾರದಿಂದ ಕಟ್ಟಡ ಕಾರ್ಮಿಕರಾಗಿರ್ಬೋದು, ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ಬೇರೆ ಬೇರೆ ವಲಯದ ಅಸಂಘಟಿತ ವಲಯದ ಕಾರ್ಮಿಕರಿಗೆ ವಿಶೇಷವಾಗಿ ಕಾರ್ಮಿಕ ಇಲಾಖೆಯಿಂದ ಕಿಟ್ಗಳನ್ನು ಕೊಡ್ತಾ ಇದೆ. ಜೊತೆಗೆ ಟ್ರೈನಿಂಗ್ ಅನ್ನು ಕೊಟ್ಟು ಅವರಿಗೆ ಬೇಕಾದ ಕಿಟ್ಗಳನ್ನ ನೂರಾರು ಕೋಟಿ ರೂಪಾಯಿ ಖರ್ಚನ್ನ ಮಾಡಿ ಕೊಡ್ತಾ ಇದೆ. ಆದ್ರೆ ಅದರಲ್ಲಿ ಯಾವ ರೀತಿಯಾಗಿ ಭ್ರಷ್ಟಾಚಾರ ಆಗಿದೆ ಅನ್ನೋದ್ರ ಬಗ್ಗೆ ಇವತ್ತು ವಿಸ್ತೃತವಾಗಿ republic kannada ಒಂದು ವರದಿಯನ್ನ ಮಾಡ್ತಾ ಇದೆ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಜೊತೆಗೆ ಅಸಂಘಟಿತ ವಲಯದ ಕಾರ್ಮಿಕರು ಎಲ್ಲರಿಗೂ ಕೂಡ ತರಬೇತಿಯನ್ನ ಕೊಟ್ಟು ಈ ರೀತಿಯಾಗಿ ವಿವಿಧ ವಸ್ತುಗಳನ್ನ ಅವರಿಗೆ ಒಂದು ಕಿಟ್ ರೂಪದಲ್ಲಿ ಕೊಟ್ಟಿದ್ದಾರೆ. ಬ್ಯಾಗ್ ಸಮೇತವಾಗಿ ಎಲ್ಲವನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ನೋಡಿ, ಕೇವಲ ಇವು 300ರಿಂದ 200 ರೂಪಾಯಿ ಬಾಳ್ತಕ್ಕಂಥ ವಸ್ತುಗಳಿಗೆ 1000 ರೂಪಾಯಿ ಹಾಕೋದು, ಜೊತೆಗೆ 1000 ರೂಪಾಯಿ ಬೆಲೆ ಬಾಳ್ತಕ್ಕಂಥ ವಸ್ತುಗಳಿಗೆ 2000 ರೂಪಾಯಿ ಹಾಕ್ಬೋದು. ಇವನ್ನ ಹೊರಗಡೆಗೆ ಕೊಂಡ್ಕೊಂಡ್ರೆ ಕೇವಲ 200ರಿಂದ 300 ರೂಪಾಯಿಗೆ ಸಿಗುತ್ತೆ. ಆದ್ರೆ ಇವುಗಳಿಗೆ ಏನು ಕಾರ್ಮಿಕ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಕಿಟ್ಗಳಲ್ಲಿ ಇವುಗಳಿಗೆ 1000 ರೂಪಾಯಿ ವೆಚ್ಚವನ್ನು ಹಾಕಿದ್ದಾರೆ. ಅಂದ್ರೆ ಒಬ್ಬ ಕಾರ್ಮಿಕರಿಗೆ 4000 ರೂಪಾಯಿ ವೆಚ್ಚದಲ್ಲಿ ಒಂದು ಕಿಟ್ ಅನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಈ ರೀತಿಯಾದ ಗೋಲ್ಮಾಲ್ ಆಗಿದೆ ಅನ್ನುವ ಒಂದು ಗಂಭೀರವಾದ ಆರೋಪ ಬಂದಿದೆ.
ಈ RPL kit ಅಂತೇಳಿ ಅದು 500 ರೂಪಾಯಿ ಬಾಳಂಥ ವಸ್ತುನ 2400 ಚಿಲ್ಲರೆಗೆ ಅವರು ಖರೀದಿ ಮಾಡಿದ್ದಾರೆ. ಮತ್ತು ಮೇಷನ್ ಕಿಟ್ ಅಂತೇಳಿ ಅದು 1,000 1,500 ಒಳಗಡೆ ಇರ್ತಕ್ಕಂಥ ಬೆಲೆ ಮಾರ್ಕೆಟಲ್ಲಿ ಇರ್ತಕ್ಕಂಥದ್ದು 4,000 ಚಿಲ್ಲರೆಗೆ ಅವರು ಕೋಟ್ ಮಾಡಿ ಖರೀದಿ ಮಾಡಿದ್ದಾರೆ. ಸರ್ಕಾರದಲ್ಲಿ ಇವಾಗ ಏನಾಗಿದೆ ಅಂತಂತಂದರೆ, ಯಾರು ನಮ್ಮ ಕಾರ್ಮಿಕರು ಟ್ರೈನಿಂಗ್ ಹೋಗಿರ್ತಾರೆ, ಯಾರು RPL training ಅಂತೇಳಿ ಕರೆದು ಬಿಟ್ಟು ಅವರಿಗೆ ಒಂದು ದಿವಸಕ್ಕೆ ಟೆಂಡರಲ್ಲಿ ಉಲ್ಲೇಖ ಆಗಿರೋದು 2 ದಿವಸ ಟ್ರೈನಿಂಗ್ ಕೊಡ್ತೀವಿ, ನಿಮಗೆ 632 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಯಾರು ನಮ್ಮ ಕಾರ್ಮಿಕರು ಆ ಟ್ರೈನಿಂಗ್ಗೆ ಹೋಗಿದ್ರು ಅವರಿಗೆ ಅರ್ಧ ಗಂಟೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅವ್ರು ಯಾರೋ ನುರಿತ ಇಂಜಿನಿಯರ್ ಅಲ್ಲ, ಅವ್ರು ಯಾರೋ ಟೊಮೆಟೊ ಮಾರಂಥವ್ರು, ಅವ್ರು ಏನಕ್ಕೆ ಕೆಲಸ ಅದ್ರ ಬಗ್ಗೆ ಮಾಹಿತಿ ಇಲ್ಲದಂಥವ್ರು, ಅಂಥವ್ರು ಒಂದು ಟ್ರೈನಿಂಗ್ ಕೊಟ್ಬಿಟ್ಟು ಇವತ್ತು ಅವ್ರಿಗೆ ಯಾವುದೇ ಒಂದು ಮಾಹಿತಿನೂ ಕೊಡಲಾರ್ದೇ ಈ ಕಿಟ್ಟುಗಳು ವಿತರಣೆ ಮಾಡಿ ಅವರಿಗೆ 632 ರೂಪಾಯಿ ಕೂಡ ನೇರವಾಗಿ DBT ಮಾಡ್ತೀವಂತ ಹೇಳಿದ ಒಂದು ಯಾವ ಸಂಸ್ಥೆಗಳಿದ್ದಾವೆ, ಯಾವ ಟೆಂಡರ್ ತಗೊಂಡಿದ್ದವು, ಇವತ್ತುವರೆಗೆ ನಮ್ಮ ಕಾರ್ಮಿಕರಿಗೆ 1 ರೂಪಾಯಿ ಕೂಡ ತಲುಪಲಿಲ್ಲ.
ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic kannada, Ballari. ಸರ್ಕಾರದಿಂದ ಕಟ್ಟಡ ಕಾರ್ಮಿಕರಾಗಿರ್ಬೋದು, ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ಬೇರೆ ಬೇರೆ ವಲಯದ ಅಸಂಘಟಿತ ವಲಯದ ಕಾರ್ಮಿಕರಿಗೆ ವಿಶೇಷವಾಗಿ ಕಾರ್ಮಿಕ ಇಲಾಖೆಯಿಂದ ಕಿಟ್ಗಳನ್ನ ಕೊಡ್ತಾ ಇದೆ. ಜೊತೆಗೆ ಟ್ರೈನಿಂಗ್ ಅನ್ನ ಕೊಟ್ಟು ಅವರಿಗೆ ಬೇಕಾದ ಕಿಟ್ಗಳನ್ನ ನೂರಾರು ಕೋಟಿ ರೂಪಾಯಿ ಖರ್ಚನ್ನ ಮಾಡಿ ಕೊಡ್ತಾ ಇದೆ. ಆದ್ರೆ ಅದರಲ್ಲಿ ಯಾವ ರೀತಿಯಾಗಿ ಭ್ರಷ್ಟಾಚಾರ ಆಗಿದೆ ಅನ್ನೋದ್ರ ಬಗ್ಗೆ ಇವತ್ತು ವಿಸ್ತೃತವಾಗಿ republic kannada ಒಂದು ವರದಿಯನ್ನ ಮಾಡ್ತಾ ಇದೆ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಜೊತೆಗೆ ಅಸಂಘಟಿತ ವಲಯದ ಕಾರ್ಮಿಕರು ಎಲ್ಲರಿಗೂ ಕೂಡ ತರಬೇತಿಯನ್ನ ಕೊಟ್ಟು ಈ ರೀತಿಯಾಗಿ ವಿವಿಧ ವಸ್ತುಗಳನ್ನ ಅವರಿಗೆ ಒಂದು ಕಿಟ್ ರೂಪದಲ್ಲಿ ಕೊಟ್ಟಿದ್ದಾರೆ. ಬ್ಯಾಗ್ ಸಮೇತವಾಗಿ ಎಲ್ಲವನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ನೋಡಿ, ಕೇವಲ ಇವು 300ರಿಂದ 200 ರೂಪಾಯಿ ಬಾಳ್ತಕ್ಕಂಥ ವಸ್ತುಗಳಿಗೆ 1000 ರೂಪಾಯಿ ಹಾಕೋದು, ಜೊತೆಗೆ 1000 ರೂಪಾಯಿ ಬೆಲೆ ಬಾಳ್ತಕ್ಕಂಥ ವಸ್ತುಗಳಿಗೆ 2000 ರೂಪಾಯಿ ಹಾಕ್ಬೋದು. ಇವನ್ನ ಹೊರಗಡೆಗೆ ಕೊಂಡ್ಕೊಂಡ್ರೆ ಕೇವಲ 200ರಿಂದ 300 ರೂಪಾಯಿಗೆ ಸಿಗುತ್ತೆ. ಆದ್ರೆ ಇವುಗಳಿಗೆ ಏನು ಕಾರ್ಮಿಕ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಕಿಟ್ಗಳಲ್ಲಿ ಇವುಗಳಿಗೆ 1000 ರೂಪಾಯಿ ವೆಚ್ಚವನ್ನು ಹಾಕಿದ್ದಾರೆ. ಅಂದ್ರೆ ಒಬ್ಬ ಕಾರ್ಮಿಕರಿಗೆ 4000 ರೂಪಾಯಿ ವೆಚ್ಚದಲ್ಲಿ ಒಂದು ಕಿಟ್ ಅನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಈ ರೀತಿಯಾದ ಗೋಲ್ಮಾಲ್ ಆಗಿದೆ ಅನ್ನುವ ಒಂದು ಗಂಭೀರವಾದ ಆರೋಪ ಬಂದಿದೆ.
ಈ RPL kit ಅಂತೇಳಿ ಅದು 500 ರೂಪಾಯಿ ಬಾಳಂಥ ವಸ್ತುನ 2400 ಚಿಲ್ಲರೆಗೆ ಅವರು ಖರೀದಿ ಮಾಡಿದ್ದಾರೆ. ಮತ್ತು ಮೇಷನ್ ಕಿಟ್ ಅಂತೇಳಿ ಅದು 1,000 1,500 ಒಳಗಡೆ ಇರ್ತಕ್ಕಂಥ ಬೆಲೆ ಮಾರ್ಕೆಟಲ್ಲಿ ಇರ್ತಕ್ಕಂಥದ್ದು 4,000 ಚಿಲ್ಲರೆಗೆ ಅವರು ಕೋಟ್ ಮಾಡಿ ಖರೀದಿ ಮಾಡಿದ್ದಾರೆ. ಸರ್ಕಾರದಲ್ಲಿ ಇವಾಗ ಏನಾಗಿದೆ ಅಂತಂತಂದರೆ, ಯಾರು ನಮ್ಮ ಕಾರ್ಮಿಕರು ಟ್ರೈನಿಂಗ್ ಹೋಗಿರ್ತಾರೆ, ಯಾರು RPL training ಅಂತೇಳಿ ಕರೆದು ಬಿಟ್ಟು ಅವರಿಗೆ ಒಂದು ದಿವಸಕ್ಕೆ ಟೆಂಡರಲ್ಲಿ ಉಲ್ಲೇಖ ಆಗಿರೋದು 2 ದಿವಸ ಟ್ರೈನಿಂಗ್ ಕೊಡ್ತೀವಿ, ನಿಮಗೆ 632 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಯಾರು ನಮ್ಮ ಕಾರ್ಮಿಕರು ಆ ಟ್ರೈನಿಂಗ್ಗೆ ಹೋಗಿದ್ರು ಅವರಿಗೆ ಅರ್ಧ ಗಂಟೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅವ್ರು ಯಾರೋ ನುರಿತ ಇಂಜಿನಿಯರ್ ಅಲ್ಲ, ಅವ್ರು ಯಾರೋ ಟೊಮೆಟೊ ಮಾರಂಥವ್ರು, ಅವ್ರು ಏನಕ್ಕೆ ಕೆಲಸ ಅದ್ರ ಬಗ್ಗೆ ಮಾಹಿತಿ ಇಲ್ಲದಂಥವ್ರು, ಅಂಥವ್ರು ಒಂದು ಟ್ರೈನಿಂಗ್ ಕೊಟ್ಬಿಟ್ಟು ಇವತ್ತು ಅವ್ರಿಗೆ ಯಾವುದೇ ಒಂದು ಮಾಹಿತಿನೂ ಕೊಡಲಾರ್ದೇ ಈ ಕಿಟ್ಟುಗಳು ವಿತರಣೆ ಮಾಡಿ ಅವರಿಗೆ 632 ರೂಪಾಯಿ ಕೂಡ ನೇರವಾಗಿ DBT ಮಾಡ್ತೀವಂತ ಹೇಳಿದ ಒಂದು ಯಾವ ಸಂಸ್ಥೆಗಳಿದ್ದಾವೆ, ಯಾವ ಟೆಂಡರ್ ತಗೊಂಡಿದ್ದವು, ಇವತ್ತುವರೆಗೆ ನಮ್ಮ ಕಾರ್ಮಿಕರಿಗೆ 1 ರೂಪಾಯಿ ಕೂಡ ತಲುಪಲಿಲ್ಲ.
ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic kannada, Ballari. ಸರ್ಕಾರದಿಂದ ಕಟ್ಟಡ ಕಾರ್ಮಿಕರಾಗಿರ್ಬೋದು, ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ಬೇರೆ ಬೇರೆ ವಲಯದ ಅಸಂಘಟಿತ ವಲಯದ ಕಾರ್ಮಿಕರಿಗೆ ವಿಶೇಷವಾಗಿ ಕಾರ್ಮಿಕ ಇಲಾಖೆಯಿಂದ ಕಿಟ್ಗಳನ್ನ ಕೊಡ್ತಾ ಇದೆ. ಜೊತೆಗೆ ಟ್ರೈನಿಂಗ್ ಅನ್ನ ಕೊಟ್ಟು ಅವರಿಗೆ ಬೇಕಾದ ಕಿಟ್ಗಳನ್ನ ನೂರಾರು ಕೋಟಿ ರೂಪಾಯಿ ಖರ್ಚನ್ನ ಮಾಡಿ ಕೊಡ್ತಾ ಇದೆ. ಆದ್ರೆ ಅದರಲ್ಲಿ ಯಾವ ರೀತಿಯಾಗಿ ಭ್ರಷ್ಟಾಚಾರ ಆಗಿದೆ ಅನ್ನೋದ್ರ ಬಗ್ಗೆ ಇವತ್ತು ವಿಸ್ತೃತವಾಗಿ republic kannada ಒಂದು ವರದಿಯನ್ನ ಮಾಡ್ತಾ ಇದೆ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಜೊತೆಗೆ ಅಸಂಘಟಿತ ವಲಯದ ಕಾರ್ಮಿಕರು ಎಲ್ಲರಿಗೂ ಕೂಡ ತರಬೇತಿಯನ್ನ ಕೊಟ್ಟು ಈ ರೀತಿಯಾಗಿ ವಿವಿಧ ವಸ್ತುಗಳನ್ನ ಅವರಿಗೆ ಒಂದು ಕಿಟ್ ರೂಪದಲ್ಲಿ ಕೊಟ್ಟಿದ್ದಾರೆ. ಬ್ಯಾಗ್ ಸಮೇತವಾಗಿ ಎಲ್ಲವನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ನೋಡಿ, ಕೇವಲ ಇವು 300ರಿಂದ 200 ರೂಪಾಯಿ ಬಾಳ್ತಕ್ಕಂಥ ವಸ್ತುಗಳಿಗೆ 1000 ರೂಪಾಯಿ ಹಾಕೋದು, ಜೊತೆಗೆ 1000 ರೂಪಾಯಿ ಬೆಲೆ ಬಾಳ್ತಕ್ಕಂಥ ವಸ್ತುಗಳಿಗೆ 2000 ರೂಪಾಯಿ ಹಾಕ್ಬೋದು. ಇವನ್ನ ಹೊರಗಡೆಗೆ ಕೊಂಡ್ಕೊಂಡ್ರೆ ಕೇವಲ 200ರಿಂದ 300 ರೂಪಾಯಿಗೆ ಸಿಗುತ್ತೆ. ಆದ್ರೆ ಇವುಗಳಿಗೆ ಏನು ಕಾರ್ಮಿಕ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಕಿಟ್ಗಳಲ್ಲಿ ಇವುಗಳಿಗೆ 1000 ರೂಪಾಯಿ ವೆಚ್ಚವನ್ನು ಹಾಕಿದ್ದಾರೆ. ಅಂದ್ರೆ ಒಬ್ಬ ಕಾರ್ಮಿಕರಿಗೆ 4000 ರೂಪಾಯಿ ವೆಚ್ಚದಲ್ಲಿ ಒಂದು ಕಿಟ್ ಅನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಈ ರೀತಿಯಾದ ಗೋಲ್ಮಾಲ್ ಆಗಿದೆ ಅನ್ನುವ ಒಂದು ಗಂಭೀರವಾದ ಆರೋಪ ಬಂದಿದೆ.
ಈ RPL kit ಅಂತೇಳಿ ಅದು 500 ರೂಪಾಯಿ ಬಾಳಂಥ ವಸ್ತುನ 2400 ಚಿಲ್ಲರೆಗೆ ಅವರು ಖರೀದಿ ಮಾಡಿದ್ದಾರೆ. ಮತ್ತು ಮೇಷನ್ ಕಿಟ್ ಅಂತೇಳಿ ಅದು 1,000 1,500 ಒಳಗಡೆ ಇರ್ತಕ್ಕಂಥ ಬೆಲೆ ಮಾರ್ಕೆಟಲ್ಲಿ ಇರ್ತಕ್ಕಂಥದ್ದು 4,000 ಚಿಲ್ಲರೆಗೆ ಅವರು ಕೋಟ್ ಮಾಡಿ ಖರೀದಿ ಮಾಡಿದ್ದಾರೆ. ಸರ್ಕಾರದಲ್ಲಿ ಇವಾಗ ಏನಾಗಿದೆ ಅಂತಂತಂದರೆ, ಯಾರು ನಮ್ಮ ಕಾರ್ಮಿಕರು ಟ್ರೈನಿಂಗ್ ಹೋಗಿರ್ತಾರೆ, ಯಾರು RPL training ಅಂತೇಳಿ ಕರೆದು ಬಿಟ್ಟು ಅವರಿಗೆ ಒಂದು ದಿವಸಕ್ಕೆ ಟೆಂಡರಲ್ಲಿ ಉಲ್ಲೇಖ ಆಗಿರೋದು 2 ದಿವಸ ಟ್ರೈನಿಂಗ್ ಕೊಡ್ತೀವಿ, ನಿಮಗೆ 632 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಇವತ್ತು ಯಾರು ನಮ್ಮ ಕಾರ್ಮಿಕರು ಆ ಟ್ರೈನಿಂಗ್ಗೆ ಹೋಗಿದ್ರು ಅವರಿಗೆ ಅರ್ಧ ಗಂಟೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅವ್ರು ಯಾರೋ ನುರಿತ ಇಂಜಿನಿಯರ್ ಅಲ್ಲ, ಅವ್ರು ಯಾರೋ ಟೊಮೆಟೊ ಮಾರಂಥವ್ರು, ಅವ್ರು ಏನಕ್ಕೆ ಕೆಲಸ ಅದ್ರ ಬಗ್ಗೆ ಮಾಹಿತಿ ಇಲ್ಲದಂಥವ್ರು, ಅಂಥವ್ರು ಒಂದು ಟ್ರೈನಿಂಗ್ ಕೊಟ್ಬಿಟ್ಟು ಇವತ್ತು ಅವ್ರಿಗೆ ಯಾವುದೇ ಒಂದು ಮಾಹಿತಿನೂ ಕೊಡ್ಲಾರ್ದೇ ಈ ಕಿಟ್ಟುಗಳು ವಿತರಣೆ ಮಾಡಿ ಅವರಿಗೆ 632 ರೂಪಾಯಿ ಕೂಡ ನೇರವಾಗಿ DBT ಮಾಡ್ತೀವಂತ ಹೇಳಿದ ಒಂದು ಯಾವ ಸಂಸ್ಥೆಗಳಿದ್ದಾವೆ, ಯಾವ ಟೆಂಡರ್ ತಗೊಂಡಿದ್ವು, ಇವತ್ತುವರೆಗೆ ನಮ್ಮ ಕಾರ್ಮಿಕರಿಗೆ 1 ರೂಪಾಯಿ ಕೂಡ ತಲುಪಲಿಲ್ಲ.
ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic kannada, Ballari. ಸರ್ಕಾರದಿಂದ ಕಟ್ಟಡ ಕಾರ್ಮಿಕರಾಗಿರ್ಬೋದು, ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ಬೇರೆ ಬೇರೆ ವಲಯದ ಅಸಂಘಟಿತ ವಲಯದ ಕಾರ್ಮಿಕರಿಗೆ ವಿಶೇಷವಾಗಿ ಕಾರ್ಮಿಕ ಇಲಾಖೆಯಿಂದ ಕಿಟ್ಗಳನ್ನ ಕೊಡ್ತಾ ಇದೆ. ಜೊತೆಗೆ ಟ್ರೈನಿಂಗ್ ಅನ್ನ ಕೊಟ್ಟು ಅವರಿಗೆ ಬೇಕಾದ ಕಿಟ್ಗಳನ್ನ ನೂರಾರು ಕೋಟಿ ರೂಪಾಯಿ ಖರ್ಚನ್ನ ಮಾಡಿ ಕೊಡ್ತಾ ಇದೆ. ಆದ್ರೆ ಅದರಲ್ಲಿ ಯಾವ ರೀತಿಯಾಗಿ ಭ್ರಷ್ಟಾಚಾರ ಆಗಿದೆ ಅನ್ನೋದ್ರ ಬಗ್ಗೆ ಇವತ್ತು ವಿಸ್ತೃತವಾಗಿ republic kannada ಒಂದು ವರದಿಯನ್ನ ಮಾಡ್ತಾ ಇದೆ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಜೊತೆಗೆ ಅಸಂಘಟಿತ ವಲಯದ ಕಾರ್ಮಿಕರು ಎಲ್ಲರಿಗೂ ಕೂಡ ತರಬೇತಿಯನ್ನ ಕೊಟ್ಟು ಈ ರೀತಿಯಾಗಿ ವಿವಿಧ ವಸ್ತುಗಳನ್ನ ಅವರಿಗೆ ಒಂದು ಕಿಟ್ ರೂಪದಲ್ಲಿ ಕೊಟ್ಟಿದ್ದಾರೆ. ಬ್ಯಾಗ್ ಸಮೇತವಾಗಿ ಎಲ್ಲವನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ನೋಡಿ, ಕೇವಲ ಇವು 300ರಿಂದ 200 ರೂಪಾಯಿ ಬಾಳ್ತಕ್ಕಂಥ ವಸ್ತುಗಳಿಗೆ 1000 ರೂಪಾಯಿ ಹಾಕೋದು, ಜೊತೆಗೆ 1000 ರೂಪಾಯಿ ಬೆಲೆ ಬಾಳ್ತಕ್ಕಂಥ ವಸ್ತುಗಳಿಗೆ 2000 ರೂಪಾಯಿ ಹಾಕ್ಬೋದು. ಇವನ್ನ ಹೊರಗಡೆಗೆ ಕೊಂಡ್ಕೊಂಡ್ರೆ ಕೇವಲ 200ರಿಂದ 300 ರೂಪಾಯಿಗೆ ಸಿಗುತ್ತೆ. ಆದ್ರೆ ಇವುಗಳಿಗೆ ಏನು ಕಾರ್ಮಿಕ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಕಿಟ್ಗಳಲ್ಲಿ ಇವುಗಳಿಗೆ 1000 ರೂಪಾಯಿ ವೆಚ್ಚವನ್ನು ಹಾಕಿದ್ದಾರೆ. ಅಂದ್ರೆ ಒಬ್ಬ ಕಾರ್ಮಿಕರಿಗೆ 4000 ರೂಪಾಯಿ ವೆಚ್ಚದಲ್ಲಿ ಒಂದು ಕಿಟ್ ಅನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಈ ರೀತಿಯಾದ ಗೋಲ್ಮಾಲ್ ಆಗಿದೆ ಅನ್ನುವ ಒಂದು ಗಂಭೀರವಾದ ಆರೋಪ ಬಂದಿದೆ.
ಈ RPL kit ಅಂತೇಳಿ ಅದು 500 ರೂಪಾಯಿ ಬಾಳಂಥ ವಸ್ತುನ 2400 ಚಿಲ್ಲರೆಗೆ ಅವರು ಖರೀದಿ ಮಾಡಿದ್ದಾರೆ. ಮತ್ತು ಮೇಸನ್ ಕಿಟ್ ಅಂತೇಳಿ ಅದು 1,000 1,500 ಒಳಗಡೆ ಇರ್ತಕ್ಕಂಥ ಬೆಲೆ ಮಾರ್ಕೆಟಲ್ಲಿ ಇರ್ತಕ್ಕಂಥದ್ದು 4,000 ಚಿಲ್ಲರೆಗೆ ಅವರು ಕೋಟ್ ಮಾಡಿ ಖರೀದಿ ಮಾಡಿದ್ದಾರೆ. ಸರ್ಕಾರದಲ್ಲಿ ಇವಾಗ ಏನಾಗಿದೆ ಅಂತಂತಂದರೆ, ಯಾರು ನಮ್ಮ ಕಾರ್ಮಿಕರು ಟ್ರೈನಿಂಗ್ ಹೋಗಿರ್ತಾರೆ, ಯಾರು RPL training ಅಂತೇಳಿ ಕರೆದು ಬಿಟ್ಟು ಅವರಿಗೆ ಒಂದು ದಿವಸಕ್ಕೆ ಟೆಂಡರಲ್ಲಿ ಉಲ್ಲೇಖ ಆಗಿರೋದು 2 ದಿವಸ ಟ್ರೈನಿಂಗ್ ಕೊಡ್ತೀವಿ, ನಿಮಗೆ 632 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಯಾರು ನಮ್ಮ ಕಾರ್ಮಿಕರು ಆ ಟ್ರೈನಿಂಗ್ಗೆ ಹೋಗಿದ್ರು ಅವರಿಗೆ ಅರ್ಧ ಗಂಟೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅವ್ರು ಯಾರೋ ನುರಿತ ಇಂಜಿನಿಯರ್ ಅಲ್ಲ, ಅವ್ರು ಯಾರೋ ಟೊಮೆಟೊ ಮಾರಂಥವ್ರು, ಅವ್ರು ಏನಕ್ಕೆ ಕೆಲಸ ಅದ್ರ ಬಗ್ಗೆ ಮಾಹಿತಿ ಇಲ್ಲದಂಥವ್ರು, ಅಂಥವ್ರು ಒಂದು ಟ್ರೈನಿಂಗ್ ಕೊಟ್ಬಿಟ್ಟು ಇವತ್ತು ಅವ್ರಿಗೆ ಯಾವುದೇ ಒಂದು ಮಾಹಿತಿನೂ ಕೊಡ್ಲಾರ್ದೇ ಈ ಕಿಟ್ಟುಗಳು ವಿತರಣೆ ಮಾಡಿ ಅವರಿಗೆ 632 ರೂಪಾಯಿ ಕೂಡ ನೇರವಾಗಿ DBT ಮಾಡ್ತೀವಂತ ಹೇಳಿದ ಒಂದು ಯಾವ ಸಂಸ್ಥೆಗಳಿದ್ದಾವೆ, ಯಾವ ಟೆಂಡರ್ ತಗೊಂಡಿದ್ವು, ಇವತ್ತುವರೆಗೆ ನಮ್ಮ ಕಾರ್ಮಿಕರಿಗೆ 1 ರೂಪಾಯಿ ಕೂಡ ತಲುಪಲಿಲ್ಲ.
ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic kannada, Ballari.